ಜೋಗಿಯವರು ಭೈರಾದೇವಿ ಅಮ್ಮನ ಮಗ ಅಂದಮೇಲೆ ಗಂಗನ್ ಗಂಡ ಬೇರೆ ಯಾರೂ ಅಲ್ಲ, ನನ್ನ ಗಂಡ, ನನ್ನ ಪ್ರೀತಿಯ ಜೋಗಿಯವರು. ಅವ್ರು ನನಗೂ ಮುಂಚೆನೆ ಗಂಗಂಗೆ ತಾಳಿ ಕಟ್ಟಿದ್ದಾರೆ. ಇದು ಯಾವುದನ್ನು ನನಗೆ ಅರಗಿಸ್ಕೊಳ್ಳೋಕ್ಕೆ ಆಗ್ತಿಲ್ವಲ್ಲ.
ನೀನು ಏನೂ ಬೇಜಾರು ಮಾಡ್ಕೋಬೇಡ, ನಿನ್ ಗಂಡ ಆದಷ್ಟು ಬೇಗ ಸಿಕ್ಕೇ ಸಿಗ್ತಾರೆ.
ಆದರೂ ನಾನು ಈ ವಿಷಯ ಏನು ಗೊತ್ತಿಲ್ಲದೆ ಗಂಗನ್ಗೆ ನಿನ್ನ ಗಂಡನ್ನ ಹುಡುಕೊಡ್ತೀನಿ ಅಂತ ನಾನೇ ನನ್ನ ಮನ್ಸಾರೆ ಸಮಾಧಾನ ಮಾಡಿದ್ದೀನಿ. ಸಮಾಧಾನ ಮಾಡೋದಿರ್ಲಿ, ನಾನೇ ನಿನ್ ಗಂಡನ್ನ ಹುಡುಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ಟಲ್ಲ.
ಇನ್ನೊಂದ್ ಕಿತ ಗೌರಿ ನನ್ ಮಗನ್ ಎಂಟಿ ಅನ್ನೋ ವಿಷಯನ ಹೇಳ್ಬೇಡಿ. ಯಾವ ಎಂಟಿ? ಸಂಕ್ರ ಸಂಕ್ರ ಅನ್ನೋದೇ ಸುಳ್ಳು, ಆ ಶಿವರುದ್ರ ಮಗ ಅನ್ನೋದು ಸುಳ್ಳು. ಅನ್ಯಾಕೆ ಯಾವ ಎಂಟಿ? ನನ್ ಮಗನ್ನ ಕದ್ದು ಎತ್ಕೊಂಡೋಗಿ ಸಾಕು ಬೆಳೆಸ್ಬಿಟ್ರೆ ನನ್ನ ಮಗ ಅವ್ರ ಮಗ ಆಗ್ಬಿಡ್ತಾನಾ? ಆ ಶಿವರುದ್ರ ಅವನ ಹೆಂಡತಿ ನನ್ನ ಮಗನ ಅಪ್ಪ ಅಮ್ಮ ಆಗೋಯ್ತಾರಾ? ಇಲ್ಲಿ ಮೊದ್ಲು ತಾಳಿ ಕಟ್ಟಿರೋ ಹೆಂಡತಿ ಇಲ್ಲಿ ಕುಂತಿರ್ಬೇಕಾದ್ರೆ ಅವ್ರವರೇ ಮಾಡ್ಕೊಂಡಿರೋ ಮದ್ವೆ ಮದ್ವೆ ಆಗ್ಬಿಡ್ತದಾ?
ಇಲ್ಲ ಇಲ್ಲ, ನನ್ ಗಂಡ ನನಗ್ ಬೇಕು. ನಾನು ಹೀಗೆ ಯೋಚನೆ ಮಾಡೋದು ತಪ್ಪಾ ಅಥವಾ ಸರಿನಾ? ತಪ್ಪಲ್ಲ. ನಿನ್ ಗಂಡ ನಿನಗೆ ಸಿಗ್ಬೇಕು ಅನ್ನೋದು ತಪ್ಪಲ್ಲ. ಆದ್ರೆ ನಿನ್ ಗಂಡ ಗಂಗನ್ ಗಂಡನೂ ಕೂಡ ಅಲ್ವಾ? ನೀನೇ ಮಾತು ಕೊಟ್ಟಿದ್ಯಾ? ಯಾಕೆ ಮಾತು ಕೊಟ್ಟೆ? ಅವಳು ಒಳಗಡೆ ಇರೋ ಪ್ರೀತಿ ನಿನ್ ಮನ್ಸು ಮುಟ್ಟಿದ್ದಕ್ಕೆ ಅಲ್ವಾ? ಗಂಗಾ ಚಿಕ್ಕ ವಯಸ್ಸಿಂದಾನು ತನ್ನ ಗಂಡ ಸಿಗ್ಬೇಕು ಅಂತ ಪರಿತಪಿಸ್ತಾ ಇದ್ದಾಳೆ. ಅವಳಿಗೆ ಆ ಪ್ರೀತಿ ಸಿಗ್ಬೇಕು ಅನ್ನೋದು ನಿನ್ನ ಆಸೆ ಕೂಡ ಆಗಿತ್ತಲ್ವಾ? ಈಗೇನಾಯ್ತು?
ಅವಳು ಶಂಕರನ್ ಮೊದಲನೇ ಹೆಂಡತಿ. ಅವಳಿಗೆ ಶಂಕರನ ಮೇಲೆ ಎಲ್ಲ ಅಧಿಕಾರನೂ ಇದೆ. ಇದನ್ನ ಯಾರಿಂದಾನೂ ತಪ್ಸಕ್ಕಾಗಲ್ಲ. ನಿಜ ಹೇಳಬೇಕು ಅಂದ್ರೆ ಗಂಗಾ ಮತ್ತೆ ಶಂಕರನ್ ಮಧ್ಯೆ ಬಂದಿರೋದು ನೀನು, ಮೋಸ ಮಾಡ್ತಿರೋದು ನೀನು. ಗಂಗಾನೇ ಮೊದಲು ಬಂದಿದ್ದು, ಶಂಕರ ಗಂಗನ್ಗೆ ಸಿಗ್ಬೇಕು. ಇಲ್ಲ, ಇದರಲ್ಲಿ ನನ್ ಯಾವ ತಪ್ಪು ಇಲ್ಲ. ಜೋಗಿಯವರು ಚಿಕ್ಕ ವಯಸ್ಸಲ್ಲಿ ಗಂಗನ್ ಮದ್ವೆ ಆಗಿದ್ದಾರೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಇದು ಯಾವುದು ಗೊತ್ತಿಲ್ಲದೆ ನಾನ್ ಜೋಗಿಯವ್ರನ್ನ ಮದ್ವೆ ಆಗಿದ್ದು. ಇದ್ರಲ್ಲಿ ನನ್ ತಪ್ಪೇನಿದೆ? ನಾನು ಹೇಗೆ ಮೋಸ ಮಾಡ್ದಾಗತ್ತೆ?
Gowri Shankara.